ಏಪ್ರಿಲ್ 6ರಂದು ರಾಜ್ಯ ಮಟ್ಟದ ಸಾಧಕರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಜಮಖಂಡಿ ನಗರದಲ್ಲಿ ಸಾಹಿತಿಗಳಿಂದ ಸುದ್ದಿಗೋಷ್ಠಿ. ಏಪ್ರಿಲ್ 4 ಸಂಜೆ 5 ಗಂಟೆ ಸಂದರ್ಭ. ಏಪ್ರಿಲ್ 6ರಂದು ಜಮಖಂಡಿ ತಾಲೂಕಿನ 'ಅಪರೂಪದವರು' ಕೃತಿ ಲೋಕಾರ್ಪಣೆ ಹಾಗೂ ರಾಜ್ಯಮಟ್ಟದ ಸಾಧಕರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಆಯೋಜಿಸಲಾಗಿದೆ ಎಂದು ಲೇಖಕರು ಹಾಗೂ ಸಾಹಿತಿಗಳಾದ ಡಾಕ್ಟರ್ ಸಂಗಮೇಶ್ ಮಟೋಳಿ ಹಾಗೂ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಂತೋಷ್ ತಳಕೇರಿ, ಡಾಕ್ಟರ್ ಟಿಪಿ ಗಿರಡ್ಡಿ ಅವರು ಹೇಳಿದ್ದಾರೆ. ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ, ಬಾಗಲಕೋಟೆ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕ, ಜಮಖಂಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಾಗಲಕೋಟೆ, ನಮನ ಟ್ರಸ್ಟ್ ಬೆಂಗಳೂರು, ಸಾಹಿತ್ಯ ಸೌರಭ ವೇದಿಕೆ ಜಮಖಂಡಿ, ಶ್ರೀ ವೀರೇಶ್ವರ ಪ್ರಕಾಶನ ಜಮಖಂಡಿ ಇವರ ಸಹಯೋಗದಲ್ಲಿ ನಿವೃತ್ತ ಕನ್ನಡ ಪ್ರಾಧ್ಯಾಪಕ ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ವಿರಚಿತ ಜಮಖಂಡಿ ತಾಲೂಕಿನ 'ಅಪರೂಪದವರು' ಕೃತಿ ಲೋಕಾರ್ಪಣೆ ಮತ್ತು ರಾಜ್ಯಮಟ್ಟದ ಸಾಧಕರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಬರುವ ಏಪ್ರಿಲ್ 6ರಂದು ರವಿವಾರ ಬೆಳಗ್ಗೆ 10 ಗಂಟೆಗೆ ಪಿಬಿ ಹೈಸ್ಕೂಲ್ನ ಡಾಕ್ಟರ್ ಗುರುದೇವ್ ರಾನಡೆ ಸಾಂಸ್ಕೃತಿಕ ಭವನದಲ್ಲಿ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಬೆಳಗ್ಗೆ ನಗರದ ದೇಸಾಯಿ ವೃತ್ತದಿಂದ ವಿವಿಧ ವಾದ್ಯಮೇಳಗಳೊಂದಿಗೆ ಮೆರವಣಿಗೆಯು ಪ್ರಾರಂಭವಾಗಿ ನಂತರ ಡಾಕ್ಟರ್ ಗುರುದೇವ್ ರಾನಡೆ ಸಾಂಸ್ಕೃತಿಕ ಭವನದಲ್ಲಿ ಸಭೆಯಾಗಿ ಮಾರ್ಪಡುವುದು ಎಂದು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ವಿನೋದ್ ಲೋನಿ, ಬಸವರಾಜ್ ಗಿರಿಗಾವಿ, ಡಾಕ್ಟರ್ ಲಿಂಗಾನಂದ್ ಗವಿಮಠ್ ಅವರು ಉಪಸ್ಥಿತರಿದ್ದರು.
ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ಕನ್ನಡಕ್ಕಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಬಹಳ ನಡೆದಿದ್ದಾವೆ. ಅದರಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಪ್ರಸ್ತುತ ಈ ಕಾರ್ಯಕ್ರಮ ಅಂಥೇಳಿ ನಾವು ಭಾವಿಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ಇಡೀ ರಾಜ್ಯ ಮತ್ತು ಜಿಲ್ಲೆಯಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನು ನಾವು ನೋಡಿದಾಗ ಬೆರಳೆಣಿಕೆಯಷ್ಟು ಸಾಧಕರು ನಮ್ಗೆ ಸಿಗ್ತಾರೆ. ಆದರೂ ನಮ್ಮ ಜಮಖಂಡಿ ತಾಲೂಕಿನಲ್ಲಿ 35 ಸಾಧಕರನ್ನು ಗುರುತಿಸಿ ಆ ಸಾಧಕರ ಸಾಧನೆಗಳನ್ನು ಕೃತಿ ರೂಪದಲ್ಲಿ ತರ್ತಿರ್ತಕ್ಕಂಥದ್ದು ಬಹಳ ವಿಶೇಷ ಅಂತೇಳಿ ನಾವಿವತ್ತು ಭಾವಿಸ್ತಾ ಇದ್ದೀವಿ. ಯಾಕಂದರೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಪುಸ್ತಕಗಳನ್ನು ರಚನೆ ಮಾಡಿ ನಮ್ಮ ಕನ್ನಡ ನಾಡಿಗೆ ನೀಡಿರ್ತಕ್ಕಂಥ ಶ್ರೇಯಸ್ಸು ಬಹಳ ಇದೆ. ಆದಾಗ್ಯೂ ಕೂಡ ಇಂಥ ಒಂದು ಹೊಸ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಸಾಧಕರ ಒಂದು ಜವಾಬ್ದಾರಿಗಳನ್ನು ಪುಸ್ತಕದ ರೂಪದಲ್ಲಿ ಮುಂದಿನ ಪೀಳಿಗೆಗೆ ಅವ್ರು ಮಾಡಿರ್ತಕ್ಕಂಥ ಸಾಧನೆ ಹೋಗಬೇಕು, ಆ ಸಾಧನೆಯ ಹೆಜ್ಜೆ ಗುರುತುಗಳು ಮುಂದಿನ ಒಂದು ಯುವಕರಿಗೆ ಸಿಗಬೇಕು ಅನ್ನುವಂಥ ಸದುದ್ದೇಶ ಇಟ್ಟುಕೊಂಡು ಇಂಥ ಒಂದು ಅಪರೂಪದವರು ಅಂತಕ್ಕಂಥ, ಅಂದರೆ ಈ ಎಲ್ಲ ಸಾಧಕರು ಅಪರೂಪದವರು. ಹಾಗಾಗಿ ಆ ಕೃತಿಯ ಒಂದು ಶೀರ್ಷಿಕೆ ಏನಪ್ಪ ಅಂದರೆ ಅಪರೂಪದವರು ಅಂತಕ್ಕಂಥದ್ದು. ಅಂಥ ಒಂದು ಅಪರೂಪದವರು ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಇದು ಇದೇ ಭಾನುವಾರ ದಿನಾಂಕ 6/4/2025 ಬೆಳಗ್ಗೆ 10 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಬೆಳಗ್ಗೆ 9 ಗಂಟೆಗೆ ದೇಸಾಯಿ ಸರ್ಕಲ್ದಿಂದ ಅಶೋಕ್ ಸರ್ಕಲ್ ವೃತ್ತವನ್ನು ಸುತ್ತು ಹಾಕಿಕೊಂಡು ನಾವು ರಾಂಡೆ ಭವನದ ಮೆರವಣಿಗೆ ಮೂಲಕ ಬರ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಬಹುಮುಖ್ಯವಾಗಿ ಏನಪ್ಪ ಅಂದರೆ ಆ ಗ್ರಂಥ ಭುವನೇಶ್ವರಿ ತಾಯಿಯ ಒಂದು ವೇಷಭೂಷಣದ ಮೂಲಕ ಆ ಗ್ರಂಥವನ್ನು ತೆಗೆದುಕೊಂಡು ಹೋಗುವುದರ ಮೂಲಕ ವಾದ್ಯ ಮೇಳಗಳನ್ನು ಅಲ್ಲಿ ನಾವು ಆಹ್ವಾನಿಸುವುದರ ಮೂಲಕ ಅಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಮೆರವಣಿಗೆಯ ಮೂಲಕ ಆ ಗ್ರಂಥವನ್ನು ನಾವು ರಾಂಡೆ ಭವನಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾಕಂದರೆ ಇದು ನಮ್ಮ ಹೆಮ್ಮೆ. ಜಮಖಂಡಿ ತಾಲೂಕಿನಲ್ಲಿ ಇಂಥ ಎಲ್ಲ ಸಾಧಕರಿದ್ದಾರೆ. ಆ ಸಾಧಕರ ಒಂದು ಕೃತಿ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಸಂದರ್ಭ. ಈ
AG Desai ಸರ್ಕಲ್ನಿಂದ ಅಶೋಕ್ ಸರ್ಕಲ್ವರೆಗೆ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಆ ಮೆರವಣಿಗೆಗೆ ಒಂದು ವಿಶೇಷ ಸಂಗತಿ ಅಂತಂದರೆ ಎರಡು ಕಲಾವಾದ್ಯ ಮೇಳ ತಂಡಗಳು ಅಲ್ಲಿ ಭಾಗವಹಿಸ್ತಾ ಇದ್ದಾವೆ. ಒಂದು ಚಿಕ್ಕಪಡಸಲಿಗೆ ಕರಡಿ ಮೇಳ, ಅದು ಮಹಾದೇವ ಕಲ್ಯಾಣಿ ಅವ್ರದ್ದು. ಆ ಕರಡಿ ಮೇಳದ ವಿಶೇಷತೆ ಅಂದರೆ ಆಕಾಶವಾಣಿ ದೆಹಲಿ ಕೇಂದ್ರದಿಂದ ಎ ಗ್ರೇಡ್ ಮಾನ್ಯತೆಯನ್ನು ಪಡೆದಂಥ ಒಂದು ಕರಡಿ ಮೇಳ ತಂಡ ಅದು. ಆ ತಂಡ ಇಲ್ಲಿ ಭಾಗವಹಿಸ್ತಾ ಇದೆ. ಇನ್ನೊಂದು ಕಂಕನವಾಡಿಯ ನಮ್ಮ ಸಚಿನ್ ಮಾದರ್ ಅಂಥೇಳಿ ಅವ್ರ ಕಣಿವಾದಕರು, ಅವ್ರ ತಂಡ ಕೂಡ ಈ ಒಂದು ಕಲಾವಾದ್ಯ ಮೇಳ ತಂಡದಲ್ಲಿ ಭಾಗವಹಿಸಿ ಆ ಮೆರವಣಿಗೆಯನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಆಮೇಲೆ ಈ ಕಾರ್ಯಕ್ರಮ ನಮ್ಮದು PV high school ಆವರಣದಲ್ಲಿರ್ತಕ್ಕಂಥ ಡಾಕ್ಟರ್ ಗುರುದೇವ್ ರಾನಡೆ ಅವರ ಸಾಂಸ್ಕೃತಿಕ ಭವನದಲ್ಲಿ ಈ ಕಾರ್ಯಕ್ರಮ ನಾಳೆ ಭಾನುವಾರ ದಿವಸ ನಡೀತಾ ಇದೆ. ಆಮೇಲೆ ಈ ಕಾರ್ಯಕ್ರಮದ ಒಂದು ವಿಶೇಷ ಅಂತಂದರೆ ಭಾಳ ಅಪರೂಪದ ಕಾರ್ಯಕ್ರಮ ಇದು. ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ವಿಶೇಷವಾದಂಥ ಸಾಧನೆಯನ್ನು ಮಾಡಿ ಆ ಸಾಧಕರು ಎಲೆಮರೆಯ ಕಾಯಿಯಂತೆ ಅವರು ಮರೆಯಾಗಿ ಹೋಗಬಾರ್ದು, ಮುಂದಿನ ಪೀಳಿಗೆಗೆ ಅವರ ಪರಿಚಯ ಆಗಬೇಕು ಅನ್ನುವಂಥ ಸದುದ್ದೇಶ ಇಟ್ಟುಕೊಂಡು ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ಕಳೆದ 1.5 ವರ್ಷದಿಂದ ಆ ಪುಸ್ತಕ ಬರೆಯುವಂಥ ಒಂದು ಕೆಲಸವನ್ನು ಅವರು ಕೈಗೊಂಡಿದ್ದಾರೆ. ಹಾಗಾಗಿ ಬಹಳ ವಿಶೇಷವಾದಂಥ ಈ ಅಪರೂಪದವರ ಕಾರ್ಯಕ್ರಮ, ಆ ಕಾರ್ಯಕ್ರಮ ಕೂಡ ಬಹಳ ಅಪರೂಪ ಅಂಥೇಳಿ ನಾನು ಹೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ನಾವು ಇಬ್ಬರು ವಿದ್ಯಾರ್ಥಿಯಾಗಿದ್ದಾಗ ಒಂದೇ ರೂಮ್ನಲ್ಲಿ ಇದ್ಕೊಂಡು ಓದಿದವರು. ಅವರು ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯಾರ್ಜನೆಯ ಜೊತೆಗೆ ಅವರು ಕುಸ್ತಿಪಟುವಾಗಿದ್ದರು. ಬಹಳ ಆಸಕ್ತಿಯಿಂದ ಕುಸ್ತಿಯನ್ನು ಆಡ್ತಿದ್ರು. ಅವ್ರದ್ದೊಂದು ಕನಸಿತ್ತು, ಏನಂದರೆ ಕರ್ನಾಟಕ ವಿಶ್ವವಿದ್ಯಾಲಯದ ಕುಸ್ತಿಪಟು ಆಗಿ ಆಯ್ಕೆ ಆಗಬೇಕು, ಬ್ಲೂ ಆಗಬೇಕು ಅನ್ನುವಂಥ ಒಂದು ಮಹಾ ಕನಸಿತ್ತು. ಆದರೆ ಯಾಕೋ ಏನೋ ಅದು ಕನಸು ಈಡೇರಲಿಲ್ಲ. ಆ ಕನಸನ್ನು ಅವ್ರು ಹೆಂಗೆ ಈಡೇರಿಸಿಕೊಂಡ್ರು ಅಂದರೆ, ಅವರು ಪ್ರಾಧ್ಯಾಪಕರಾದ ಮೇಲೆ ಅವರು ಒಬ್ಬ ವಿದ್ಯಾರ್ಥಿಯನ್ನು ರಾಷ್ಟ್ರಮಟ್ಟದ ಕುಸ್ತಿಪಟುವನ್ನಾಗಿ ಬೆಳೆಸಿ ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ನಿವೃತ್ತಿ ಹೊಂದುವಂಥ ಒಂದು ಉನ್ನತ ಸ್ಥಾನಕ್ಕೆ ಹೋಗುವಂಥ ವ್ಯಕ್ತಿಯನ್ನು ಅವರು ರೂಪಿಸಿದರು. ಅವರು ಯಾರೂ ಅಲ್ಲ, BM Patil ಅಂಥೇಳಿ. ಅವರ ಬಗ್ಗೆ ಮತ್ತು ಸ್ವತಃ ಅವರು ಕಣಿವಾದಕರಾಗಿರೋದ್ರಿಂದ ಈ ಕಲೆಗಳ ಬಗ್ಗೆ, ವಾದ್ಯಮೇಳಗಳ ಬಗ್ಗೆ ಅವರಿಗೆ ವಿಶೇಷವಾದಂಥ ಒಂದು ಆಸಕ್ತಿ ಮತ್ತು ಕಾಳಜಿ ಇದೆ. ಅವರನ್ನು ಪ್ರೋತ್ಸಾಹಿಸುವಂಥ ಕೆಲಸ ನಿರಂತರವಾಗಿ ಮಾಡ್ಕೊಂಡು ಬಂದಾರ ಅವರು. ತಮ್ಮ ಒಂದು ವೃತ್ತಿ ಜೀವನದೊಳಗೆ ಹೇಳಬೇಕಂದ್ರೆ ನೂರಾರು ಜನ ಈ ಕಲಾ ತಂಡಗಳ ಸದಸ್ಯರನ್ನು ಗುರುತಿಸಿ, ಸನ್ಮಾನಿಸಿ, ಅವರಿಗೆ ಪ್ರಶಸ್ತಿಗಳ ಪುರಸ್ಕಾರಗಳನ್ನು ನೀಡಿ ಗೌರವಿಸುವಂಥ ಹತ್ತಾರು ಕಾರ್ಯಕ್ರಮಗಳನ್ನು ಅವ್ರು ಹಮ್ಮಿಕೊಂಡು ಬಂದಾರೆ.
ಪುಸ್ತಕ ಬಿಡುಗಡೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಜಮಖಂಡಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಾಗಲಕೋಟೆ, ನಮನ ಟ್ರಸ್ಟ್ ಬೆಂಗಳೂರು, ಸಾಹಿತ್ಯ ಸೌರಭ ವೇದಿಕೆ ಜಮಖಂಡಿ, ಶ್ರೀ ವೀರೇಶ್ವರ ಪ್ರಕಾಶನ ಜಮಖಂಡಿ ಇವರ ಸಹಯೋಗದಲ್ಲಿ ನಾನು ಒಬ್ಬ ನಿವೃತ್ತ ಕನ್ನಡ ಪ್ರಾಧ್ಯಾಪಕ. ನಾನು ಒಂದು ಬಲುದಿನದ ಒಂದು ಬಯಕೆ ಏನು ಅಂತಂದ್ರೆ, ಈ ಜಮಖಂಡಿ ತಾಲೂಕಿನೊಳಗೆ ನಾನು ಅನೇಕ ಪುಸ್ತಕಗಳನ್ನು ನೋಡೀನಿ, ವ್ಯಕ್ತಿ ಚಿತ್ರಣಗಳನ್ನು ನೋಡೀನಿ, ಆಮೇಲೆ ಜೀವನ ಚರಿತ್ರೆಗಳನ್ನು ನೋಡೀನಿ. ಅಂಥ ವ್ಯಕ್ತಿಗಳು ನಮ್ಮ ಜಮಖಂಡಿ ತಾಲೂಕಿನೊಳಗೆ ಸಾಕಷ್ಟು ಜನ ಇದ್ದಾರೆ ಅನ್ನೋದನ್ನು ಕೂಡ ನಾನು ಒಳಗೊಳಗೆ ಆಲೋಚನೆ ಮಾಡಿದ್ದೆ. ಅಂಥ ಒಂದು ಪುಸ್ತಕವನ್ನು ನಾನೂ ರಚನೆ ಮಾಡಬೇಕು, ಅದನ್ನು ಪ್ರಕಟ ಮಾಡಬೇಕು ಅಂತ ಒಂದು ಬಯಕೆ ಭಾಳ ವರ್ಷದಿಂದ ಇತ್ತು. ಅದು ಈಗ ಈಡೇರ್ತಕ್ಕಂಥ ಒಂದು ಸಮಯ. ಅದು ಏನು ಅಂತಂದ್ರೆ, ಈ ಜಮಖಂಡಿ ತಾಲೂಕನ್ನು ಭಾಳ ಎತ್ತರಕ್ಕೆ ಒಯ್ದಂಥ ಅನೇಕ ಮಹನೀಯರದಾರ. ಅವರು ಇದೇ ಜಾತಿ, ಇದೇ ಧರ್ಮ ಹಿಂಗಿಲ್ಲ, ಆ ಪಕ್ಷ ಈ ಪಕ್ಷ ಹಿಂಗೇನಿಲ್ಲ. ಒಂದು ಜ್ಞಾನಕ್ಕಾಗಲಿ ಅಥವಾ ಸಾಹಿತ್ಯಕ್ಕಾಗಲಿ ಕನ್ನಡ ಭಾಷೆಗಾಗಲಿ ಯಾವುದೇ ಥರದ ಮೇಲು ಕೀಳು ಇಲ್ಲ. ಅಂಥವರು ಎಲ್ಲರೂ ಸಾಧನೆಯನ್ನು ಮಾಡಿದ್ದಾರೆ, ಭಾಳ ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಆದರೆ ಅವರು ಪ್ರಚಾರ ಇಲ್ಲ. ನಾನು ವರದಿಗಳ ಮೂಲಕ, ಪತ್ರಿಕಾ ವರದಿಗಳಲ್ಲಿ ಅನೇಕ ಲೇಖನಗಳನ್ನು ನಮ್ಮ ಗಿರಡ್ಡಿ ಸರ್ ಬರೆದಾರೆ, ಸಾಕಷ್ಟು ಲೇಖನಗಳನ್ನು ಬರೆದಾರೆ. ಅವ್ರ ಲೇಖನಗಳು ಕೂಡ ನನಗೆ ಒಂದು ಈ ಕೃತಿ ಬರೆಯುವುದಕ್ಕೆ ಒಂದು ಆಧಾರವನ್ನು ಒದಗಿಸಿಕೊಟ್ಟಂಥವುಗಳು. ಅಂಥವರನ್ನು ಕುರಿತಾಗಿ ನಾನು ಒಂದಿಷ್ಟು ಸಾಹಿತ್ಯಿಕವಾಗಿ ಸಾಹಿತ್ಯ ಸಂಗತಿಗಳನ್ನು ಒಳಗೆ ಜೋಡು ಮಾಡಿಕೊಂಡು ಅವರ ವ್ಯಕ್ತಿತ್ವದ ಒಂದು ಉನ್ನತವಾದಂಥ ಅವರ ವ್ಯಕ್ತಿತ್ವವನ್ನು, ಅಂದರೆ ನಾನು ಸ್ವಭಾವಗಳನ್ನು ನೋಡಿಲ್ಲ. ನೀವು ಸ್ವಭಾವ ನೋಡಿದಿರಿ ಅಂತಂದ್ರೆ ಸಾಧನೆ ಸಣ್ಣದಾಕೈತಿ. ಆದ್ದರಿಂದ ನಾನು ಸಾಧನೆ ಕಡೆಗೆ ನಾನು ಹೆಚ್ಚು ಗಮನ ಕೊಟ್ಟು ಇಂಥ ಒಂದು 35 ಜನ ಸಾಧಕರನ್ನು ನಾನು ಆಯ್ಕೆ ಮಾಡಿಕೊಂಡೆ. ಬರೀ 35 ಜನ ಅದಾರೇನು ಅಂತ ಪ್ರಶ್ನೆ ಬರ್ಬೋದು. ನನ್ನ ಆರ್ಥಿಕ ಮಿತಿಗೆ ಮತ್ತು ನನ್ನ ಶಕ್ತಿಗೆ 35 ಜನ ಸಾಕು ಅಂತ ನನಗನಿಸ್ತು. ಇನ್ನೂ ಸಾಧಕರು ಇದ್ದಾರೆ, ಇರಬಹುದು. ಆದ್ರೆ ನನ್ನ ಪುಸ್ತಕದ ಒಂದು ವಿಶೇಷ ಶೀರ್ಷಿಕೆ ಏನು ಅಂತಂದ್ರೆ, ಜಮಖಂಡಿ ತಾಲೂಕಿನ ಅಪರೂಪದವರು ಒಂದು ಅವಲೋಕನ. ನಾ ಒಬ್ಬ ಒಂದು ಅವಲೋಕನ ಮಾಡೀನಿ. ಇನ್ನೂ ಕೆಲವರು ಯಾರಾದರೂ ಉಳ್ಕೊಂಡಿದ್ದ ಅವರು ಅವಲೋಕನ ಮಾಡಬಹುದು, ಇಲ್ಲ ಎರಡನೇ ಭಾಗದಲ್ಲಿ ನಾನು ಮತ್ತೊಂದು ಗ್ರಂಥ ಬರೆದರೂ ಬರಿಬಹುದು. ಆದ್ರೆ ಸಾಧಕರನ್ನು ನಾನು ಮೊದಲು ಪರಿಚಯ ಮಾಡುವ ಉದ್ದೇಶ ಏನು ಅಂತಂದ್ರೆ, ಭಾಳ ಒಳ್ಳೆಯ ಸಾಧನೆ ಮಾಡಿದ್ದಾರೆ ಅವರು. ನಮ್ಮ ಸಂತೋಷ್ ತಳಕೇರಿ ಅವರು ಹೇಳಿದರು, 93 ವಯಸ್ಸಿನ MC ಗೋಂದಿಯವರಿಂದ ಹಿಡ್ಕೊಂಡು 40 ವರ್ಷದ ಸರ್ಕಾರಿ ಪ್ರಾಥಮಿಕ ಶಾಲೆ ಆಲ್ಗೂರಲ್ಲಿ ಕೆಲಸ ಮಾಡುತ್ತಿರುವಂಥ ಶಿಕ್ಷಕರಾಗಿರುವಂಥ ರಮೇಶ್ ದೇಸಾಯಿಯವರೆಗೆ ನಾನು ಇಷ್ಟು ಮಂದಿನ ಆಯ್ಕೆ ಮಾಡಿಕೊಂಡಿದ್ದೀನಿ. ಅದರೊಳಗೆ ಒಂದು 3 ಜನ ಮಹಿಳೆಯರದಾರೆ. ಇಷ್ಟು ಒಂದು ಅವರನ್ನು ಕುರಿತಾಗಿ ನಾನು ಭಾಳ ಆತ್ಮೀಯವಾಗಿ ಬರೆದೀನಿ, ಅಭಿಮಾನದಿಂದ ಬರೆದೀನಿ, ಗೌರವದಿಂದ ಬರೆದೀನಿ. ಅದರೊಳಗೆ ಅವರನ್ನು ನಾನು ವೈಭವ ಮಾಡಿಲ್ಲ, ಉತ್ಪ್ರೇಕ್ಷೆ ಮಾಡಿಲ್ಲ. ಅವರನ್ನು ನಾನು ಕಂಡಂತೆ, ನನಗಿಂತಲೂ ಭಿನ್ನ ರೀತಿಯೊಳಗೆ ಕೆಲವರು ಕಾಣಬಹುದು, ಕೆಲವರು ಒಂದಿಷ್ಟು ತಿರಸ್ಕಾರನು ಮಾಡಬಹುದು. ಅದು ಒಬ್ಬ ಬರಹಗಾರನಾಗಿರ್ತಕ್ಕಂಥವನ ಕರ್ತವ್ಯ ಏನು ಅಂತಂದ್ರೆ, ಒಬ್ಬ ಒಳ್ಳೆಯ ಸಾಧನೆ ಮಾಡಿದಂಥ ಮನುಷ್ಯ ಅವ ಮಾರ್ಗದರ್ಶಿಯಾಗಿ ದಾಖಲಾಗಿ ಮುಂದಿನ ಪೀಳಿಗೆಗೆ ತನ್ನ ಆಲೋಚನೆಗಳನ್ನು ಹಂಚುವಂಥ ಕೆಲಸ ಮಾಡಲಿ ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ನನಗೆ ಈ ಒಂದು ಕಾರ್ಯಕ್ಕೆ ಅಣಿಯಾಗಲು ಸರ್ ಹೇಳಿದಂಗೆ 1.5 ವರ್ಷ. ಆಮೇಲೆ ಇದು ಇಂಥ ಕೃತಿಗಳನ್ನೇ ನಾನು ಸುಮಾರು ಎಷ್ಟಂದ್ರೆ 6 ಕೃತಿಗಳನ್ನು ಬರೀ ಇಂಥವು ಬರೆದೀನಿ ನಾನು. ಒಂದು ಬಬಲಾದಿ ಚಿಕ್ಕಯ್ಯನವರ ಪದಗಳು ಅಂತ ಒಂದು, ಒಂದು ದೂನಿಂ ಬೆಳಗಲಿಯವರ ಬದುಕು ಬರಹ ಅಂತ ಒಂದು, ಇವು 2 ಕೃತಿಗಳನ್ನು ಹೊರತುಪಡಿಸಿದರೆ ಉಳಿದೆಲ್ಲ ಎಲ್ಲ ಕಾರ್ಯಕ್ರಮಗಳ ಹಿಂಗೆ ಪೆಂಡಾಲ್ ಹೊಡೆದು ಓಪನ್ ಪೆಂಡಾಲ್ ಹೊಡೆದನ ಕಾರ್ಯಕ್ರಮಗಳನ್ನು ಈ ಮಾಡುತ್ತಲೇ ಈ ಪುಸ್ತಕ ಬಿಡುಗಡೆ ಮಾಡಿದೆ.